ಬೆಂಗಳೂರಿನಲ್ಲಿ ಬಿಸಿಲ ಧಗೆ ಒಂದು ಕಡೆ ನೋಡಿ, ಮತ್ತೊಂದು ಕಡೆ ತರಕಾರಿಯ ಬೆಲೆ ಮಾತ್ರ ಕಡಿಮೆ ಆಗ್ತಾ ಇಲ್ಲ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಂಗಳೂರಿನಲ್ಲಿ ತರಕಾರಿ ಬೆಲೆಯಲ್ಲಿ ವಾರದಿಂದ ವಾರಕ್ಕೆ ಏರಿಕೆಯೇ ಆಗ್ತಾ ಇದೆ. 100ರ ಗಡಿ ದಾಟಿದೆ ಬೀನ್ಸ್, ಮೆಣಸಿನಕಾಯಿ ದರ ಕೂಡ ಹೆಚ್ಚಳವಾಗಿದೆ. ಹೊಸ ಬೆಳೆ ಬರೋವರೆಗೂ ಬೆಲೆ ಇದೇ ರೀತಿ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ತರಕಾರಿ ಅನ್ನೋದು ನಿರಂತರವಾದಂತಹ ಬೇಡಿಕೆ. ಬೆಲೆ ಹೆಚ್ಚಾಯಿತು ಅನ್ನೋ ಕಾರಣಕ್ಕೆ ತರಕಾರಿಯನ್ನು ತೆಗೆದುಕೊಳ್ಳೋದೇನು ನಿಲ್ಲಿಸೋದಿಲ್ಲ. ಬಟ್ ಗ್ರಾಹಕರಿಗೆ ನೋಡಿ ಎಷ್ಟರ ಮಟ್ಟಿಗೆ ಈ ಬೆಲೆ ಹೆಚ್ಚಳದ ಬಿಸಿ ಅನ್ನೋದು ತಟ್ಟತ್ತೆ ನೋಡ್ಬೋದು. ಒಂದು ಕಡೆ ಬಿಸಿಲ ತಗೆ, ಹಾಗಾಗಿ ತರಕಾರಿ ಬೆಲೆ ಕೂಡ ಇಳಿಕೆ ಆಗ್ತಾ ಇಲ್ಲ, ಹೆಚ್ಚಾಗಿದೆ. ಬಹಳ ಮುಖ್ಯವಾಗಿ ಬೆಳೆ ಇಳುವರಿ ಕೂಡ ಅಷ್ಟಾಗಿ ಇಲ್ಲ. ಯಾಕಂತ ಹೇಳಿದ್ರೆ ಬರದಿಂದ ಕರ್ನಾಟಕ ತತ್ತರಿಸಿ ಹೋಗಿರೋದ್ರಿಂದಾಗಿ ಬೆಳೆಯನ್ನು ಬೆಳೆಯೋದಕ್ಕೆ ಬಹುತೇಕ ರೈತರಿಗೆ ಸಾಕಾಗಿಲ್ಲ. ಹಾಗಾಗಿ ಬೆಳೆದಂಥ ಬೆಳೆ ಕೂಡ ಒಣಗಿ ಹೋಗ್ತಾ ಇತ್ತು. ಈಗ ಮಳೆ ಬೇರೆ ಧೋ ಅಂತ ಬಂದಿರೋದ್ರಿಂದಾಗಿ ಇನ್ನೇನು ಕೈ ಹಿಡಿಯುತ್ತೆ ಆ ಬೆಳೆ ಅಂದಾಗ ಅದು ಕೊಚ್ಕೊಂಡು ಹೋಗೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗಾಗಿ ಬೇಡಿಕೆ ಹೆಚ್ಚಾಗಿದೆ ತರಕಾರಿಗೆ, ಆದರೆ ಬೆಲೆ ಕೂಡ ಇದೇ ನಿಮಿತ್ತ ಹೆಚ್ಚಾಗಿರುವುದನ್ನು ನೋಡ್ಬೋದು. ನೋಡಿ, ಹೊಸ ಬೆಳೆ ಬರೋವರೆಗೂ ಕೂಡ ಬೆಲೆ ಇದೇ ರೀತಿ ಹೆಚ್ಚಳ ಆಗುತ್ತೆ. ಹಾಗಾದರೆ ಎಷ್ಟರ ಮಟ್ಟಿಗೆ ದುಬಾರಿಯಾಗಿದೆ ತರಕಾರಿ ಬೆಲೆ ನೋಡ್ತಾ ಹೋಗೋಣ. ಕಳೆದ ವಾರಕ್ಕೆ ಹೋಲಿಕೆ ಮಾಡಿ ನಿಮ್ಮ ಮುಂದೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಬೀನ್ಸ್ ಕಳೆದ ವಾರ 100 ರೂಪಾಯಿ ಇತ್ತು, ಇವತ್ತಿನ ದರ 160 ರೂಪಾಯಿ. ನವಿಲು ಕೋಸು ನೋಡಿ, ಕಳೆದ ವಾರ 65 ಇತ್ತು, ಇಂದಿನ ದರ 80. ಬದನೆಕಾಯಿ ನೋಡಿ, ನವಿಲು ಕೋಸು ನೋಡಿ, ಕಳೆದ ವಾರ 55 ರೂಪಾಯಿ ಇತ್ತು, ಇವತ್ತು 80 ರೂಪಾಯಿ. ಬದನೆಕಾಯಿ ನೋಡಿ, ಕಳೆದ ವಾರ 60 ರೂಪಾಯಿ ಇತ್ತು, ಇವತ್ತಿನ ದರ 70 ರೂಪಾಯಿ ಆಗಿದೆ. ದಪ್ಪ ಮೆಣಸಿನಕಾಯಿ ಕ್ಯಾಪ್ಸಿಕಮ್ ಕಳೆದ ವಾರ 40 ರೂಪಾಯಿ ಇತ್ತು, ಇವತ್ತು 72 ರೂಪಾಯಿ ಆಗಿದೆ. ಬಟಾಣಿ ಕಳೆದ ವಾರ 140 ರೂಪಾಯಿ ಇತ್ತು, ಏಕಾಏಕಿ ಇಂದಿನ ದರ ನೋಡಿ 160 ರೂಪಾಯಿಗೆ ಏರಿಕೆಯಾಗಿದೆ. ಬೆಂಡೆಕಾಯಿ ಕಳೆದ ವಾರ 40 ರೂಪಾಯಿ ಇತ್ತು, ಇಂದಿನ ದರ 60 ರೂಪಾಯಿ. ಟೊಮೆಟೊ ಕಳೆದ ವಾರ 30 ರೂಪಾಯಿ, ಇಂದಿನ ದರ 40 ರೂಪಾಯಿ ಆಗಿದೆ. ನೋಡಿ, ಬಹಳ ಮುಖ್ಯವಾಗಿ ಮುಂಚೆ ಎಲ್ಲ 100-150 ರೂಪಾಯಿ ಇಟ್ಕೊಂಡ್ಬಿಟ್ಟು ತರಕಾರಿ ತೊಗೊಂಬರ್ತಿದ್ರು, ಇವಾಗ 1000 ರೂಪಾಯಿ ತೊಗೊಂಡೇ ಹೋಗಬೇಕಾಗಿದೆ. ಇಂಥ ಒಂದು ಪರಿಸ್ಥಿತಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.